ಈ ಬಾರಿಯ ದೆಹಲಿ ವಿಧಾನಸಭೆಯ ಚುನಾವಣೆ ಅರವಿಂದ್ ಕೇಜ್ರಿವಾಲರಿಗೆ ಎರಡು ಸಾವಿರದ ಹದಿಮೂರರಂತೆ ಇಲ್ಲ, ಎರಡು ಸಾವಿರದ ಹದಿನೈದರಂತೆಯೂ ಇಲ್ಲ. ಎರಡು ಸಾವಿರದ ಹದಿನೈದರಲ್ಲಿ ಅರವತ್ತೇಳು ಸೀಟುಗಳನ್ನು ಗೆದ್ದಿದ್ದ ಅರವಿಂದ್ ಕೇಜ್ರಿವಾಲ್ ಎರಡು ಸಾವಿರದ ಇಪ್ಪತ್ತು ಅರವತ್ತೆರಡು ಸೀಟುಗಳನ್ನು ತನ್ನದಾಗಿಸಿಕೊಂಡಿದ್ದರು. ರಾಷ್ಟ್ರೀಯ ಪಕ್ಷಗಳಾದ congress ಮತ್ತು bjp ಅವರೆದುರು ಏನೇನೂ ಅಲ್ಲ ಎಂಬಂತಹ ಸ್ಥಿತಿ ಅಲ್ಲಿ ಕಂಡುಬಂದಿತ್ತು. ಆದರೆ ಈಗಿನ ಪರಿಸ್ಥಿತಿ ಹಾಗಿಲ್ಲ. ಕೇಜ್ರಿವಾಲ್ ಬಹುಮತ ಸಾಬೀತುಪಡಿಸಲು ಬೇಕಾದ ಮೂವತ್ತಾರು ಸೀಟುಗಳನ್ನಾದರೂ ಗೆಲ್ತಾರಾ ಎಂಬ ಶಂಕೆ ಮೂಡತೊಡಗಿದೆ. ಕೇಜ್ರಿವಾಲರನ್ನು ಹಣಿಯಲು ಕೇವಲ bjp ಮಾತ್ರ ಸಿದ್ಧ ಆಗಿರೋದಲ್ಲ. ಗುಜರಾತ್ನಲ್ಲಿ ಗುಜರಾತ್ ವಿಧಾನಸಭೆ ಚುನಾವಣೆಯಲ್ಲಿ ತನಗೆ ಕೊಟ್ಟ ಹೊಡೆತವನ್ನು congress ಇಲ್ಲಿ ತೀರಿಸಿಕೊಳ್ಳಲು ಸಜ್ಜಾಗಿದೆ. ಗುಜರಾತ್ ಚುನಾವಣೆಯಲ್ಲಿ congress ಇಗೆ ದೊಡ್ಡ ಹೊಡೆತ ಕೊಟ್ಟದ್ದು ಆಮ್ ಆದ್ಮಿ ಪಕ್ಷ. ಇದರ ಮಧ್ಯ ಬಹುಜನ ಸಮಾಜ ಪಕ್ಷದ ಮಾಯಾವತಿ ಕೂಡ ತನ್ನ ಅಭ್ಯರ್ಥಿಗಳನ್ನು ಕಣಕ್ಕೆ ಇಳಿಸ್ತಾ ಇದ್ದಾರೆ. congress ಮತ್ತು ಬಿ ಎಸ್ ಪಿ ಒಡೆಯುವ ಅಲ್ಪಸಂಖ್ಯಾತ, ಹಿಂದುಳಿದ ಮತ್ತು ಪರಿಶಿಷ್ಟ ಮತಗಳು ದೆಹಲಿಯ ಚುನಾವಣೆಯ ಆಟವನ್ನೇ ಬದಲಿಸಲಿವೆ. ಕಳೆದ ಇಪ್ಪತ್ತಾರು ವರ್ಷಗಳಿಂದ ದೆಹಲಿಯ ಗದ್ದುಗೆಯಿಂದ ಹೊರಗಿದ್ದ bjp ಮತ್ತೊಮ್ಮೆ ಇಲ್ಲಿ ಜಯಭೇರಿ ಬಾರಿಸುವ ಲಕ್ಷಣಗಳು ಗೋಚರಿಸ್ತಾ ಇವೆ. ಕೇಂದ್ರದಲ್ಲಿ bjp ಅಧಿಕಾರದಲ್ಲಿದ್ದರೂ ದೆಹಲಿಯ ವಿಧಾನಸಭೆಯನ್ನು ತನ್ನ ವಶಕ್ಕೆ ತೆಗೆದುಕೊಳ್ಳಲು ಈವರೆಗೆ ಸಾಧ್ಯವಾಗಿಲ್ಲ bjp ಗೆ. ಇಡೀ ದೇಶವನ್ನೇ ಗೆದ್ದರೂ ಕೇಂದ್ರ ಸ್ಥಾನ ದೆಹಲಿ ತನ್ನದಲ್ಲ ಎನ್ನುವಂಥ ಸ್ಥಿತಿ bjp ಗೆ ಇತ್ತು. ಆದರೆ ಈ ಬಾರಿ ಎಲ್ಲವೂ ಉಲ್ಟಾ ಪಲ್ಟಾ ಆಗುವ ಲಕ್ಷಣಗಳು ಗೋಚರಿಸ್ತಾ ಇವೆ. bjp ಯ ಎಲ್ಲ ತಂತ್ರ ಕುತಂತ್ರ ಷಡ್ಯಂತ್ರಗಳನ್ನು ಮೀರಿ ಬಹುಮತಕ್ಕೆ ಹತ್ತಿರವಾಗುವ ಸಂಖ್ಯೆಯನ್ನು ಪಡೆದರೂ ಹೆಚ್ಚು ದಿನ ಅಧಿಕಾರದಲ್ಲಿರಲು ಕೇಜ್ರಿವಾಲರಿಗೆ ಸಾಧ್ಯ ಆಗಲಿಕ್ಕಿಲ್ಲ. karnataka ದಲ್ಲಿ ಮಾಡಿದಂತೆ, ಮಹಾರಾಷ್ಟ್ರದಲ್ಲಿ ಮಾಡಿದಂತೆ, ಗೋವಾದಲ್ಲಿ ನೋಡಿದಂತೆ ದೆಹಲಿಯಲ್ಲಿಯೂ ಆಪರೇಷನ್ ಕಮಲ, ಆಪರೇಷನ್ ಲೋಟಸ್ ನಡೆಯುವುದು ಗ್ಯಾರಂಟಿ. ಇದೆಲ್ಲ ಆ ಬಳಿಕದ ಮಾತು. ಇಲ್ಲಿ ಕೇಜ್ರಿವಾಲ್ ಮತ್ತೆ ಅಧಿಕಾರಕ್ಕೆ ಬರುತ್ತಾರೆಯೇ ಎಂಬುದೇ ಪ್ರಶ್ನೆ. ಇಷ್ಟು ದಿನ congress ನವರು ಹೇಳ್ತಾ ಇದ್ರು, ಕೇಜ್ರಿವಾಲ್ ಮತ್ತು ಆಮ್ ಆದ್ಮಿ ಪಕ್ಷ ಇದೆಯಲ್ಲ, ಇದು bjp ಯ ಬಿ ಟೀಮ್, ಹೀಗಂತ ಅವರು ವ್ಯಂಗ್ಯ ಆಡ್ತಾ ಇದ್ರು. ಆದರೆ ಈಗ ದೆಹಲಿಯಲ್ಲಿ ಇಂತಹದ್ದೇ ವ್ಯಂಗ್ಯಕ್ಕೆ congress ಗುರಿಯಾಗಿದೆ.
bjp के खिलाफ क्या आज तक congress ने कोई कंप्लेंट करी, कोई एफ I R करवाई है? नहीं करवाई, लेकिन Aam admi party के नेताओं के खिलाफ करवा रही हैं। congress के जो प्रत्याशी हैं उनका चुनाव का खर्चा भारतीय जनता पार्टी से आ रहा है। भारतीय जनता पार्टी congress के प्रत्याशियों की फंडिंग कर रही है। congress के दिल्ली के नेताओं ने भारतीय जनता पार्टी से साठगांठ कर ली है, Aam admi party को हराने के लिए साठगांठ करी है, भारतीय जनता पार्टी को जिताने के लिए साठगांठ करी है।
ಹೆಚ್ಚು ಕಡಿಮೆ ಕಳೆದ ಹದಿಮೂರು ವರ್ಷಗಳಿಂದ ದೆಹಲಿಯ ವಿಧಾನಸಭೆಯಲ್ಲಿ ಅಧಿಕಾರ ವಂಚಿತವಾಗಿರುವ congress ಈ ಬಾರಿ ಹೆಚ್ಚು ಪ್ರಬಲ ಸ್ಪರ್ಧೆ ಒಡ್ಡಲು ಸಿದ್ಧ ಆಗ್ತಾ ಇದೆ, ಸಿದ್ಧ ಆಗಿದೆ.
ಕಳೆದ ಮೂರು ವಿಧಾನಸಭಾ ಚುನಾವಣೆಯಲ್ಲಿ ಒಂದೇ ಒಂದು ಸೀಟ್ ಪಡೆಯಲು ಸಾಧ್ಯವಾಗದೇ ಇದ್ದ congress ಈ ಬಾರಿ ಕನಿಷ್ಠ ಐದರಿಂದ ಆರು ಸೀಟು ಗೆಲ್ಲುವ ನಿರೀಕ್ಷೆ ಇದೆ. ಅದು ಅಷ್ಟೊಂದು ವಿಶ್ವಾಸವನ್ನು ಹೊಂದಿದೆ. ಹಾಗೆಯೇ ಇದು ಆಮ್ ಆದ್ಮಿ ಪಕ್ಷವನ್ನು ಮುಳುಗಿಸುವ ಸಾಧ್ಯತೆಯೂ ಇದೆ. ಹೇಗೆ ಗುಜರಾತ್ನಲ್ಲಿ ಕೇಜ್ರಿವಾಲ್ congress ಓಟುಗಳನ್ನು ಕಟ್ ಮಾಡಿದ್ದರು, ಹಾಗೆಯೇ ದೆಹಲಿಯಲ್ಲಿ ಕೇಜ್ರಿವಾಲರ ಓಟುಗಳನ್ನು congress ಕಟ್ ಮಾಡುವ ಮತ್ತು ಅವರನ್ನು ಅಧಿಕಾರದಿಂದ, ಅಂದರೆ ಆಮ್ ಆದ್ಮಿ ಪಕ್ಷವನ್ನು ಅಧಿಕಾರದಿಂದ ದೂರ ಇಡುವ, ಆ ಮೂಲಕ ಬಿ ಜೆ ಪಿಯ ಅನಾಯಾಸ ಅಧಿಕಾರಕ್ಕೆ ತರುವ, ಬಿ ಜೆ ಪಿಯನ್ನು ಅನಾಯಾಸವಾಗಿ ಅಧಿಕಾರಕ್ಕೆ ತರುವ ಎಲ್ಲ ಸಾಧ್ಯತೆಯ ಲಕ್ಷಣಗಳು ಗೋಚರಿಸ್ತಾ ಇವೆ. ದೆಹಲಿಯಲ್ಲಿ ಕೇಜ್ರಿವಾಲ್ ಅಂದರೆ ಆಮ್ ಆದ್ಮಿ ಪಕ್ಷ ಗೆಲ್ಲೋದು ಮಾತ್ರ ಅಲ್ಲ, ಐವತ್ತಕ್ಕಿಂತ ಹೆಚ್ಚು ಸೀಟುಗಳೊಂದಿಗೆ ಅಧಿಕಾರಕ್ಕೆ ಬರಬೇಕಿದೆ. ಆಮ್ ಆದ್ಮಿ ಪಕ್ಷ ಎಷ್ಟು ಸ್ಥಾನಗಳನ್ನು ಪಡೀತದೆ ಅಂದರೆ ನಲವತ್ತಕ್ಕಿಂತ ಕಡಿಮೆ ಏನಾದರೂ ಸ್ಥಾನ ಪಡೆದರೆ ಅಲ್ಲಿ ಆಪರೇಷನ್ ಕಮಲ ಆಗುವುದು ಖಂಡಿತ. ಮಹಾರಾಷ್ಟ್ರದಲ್ಲಿ ಹೇಗೆ ಶಿವಸೇನೆಯನ್ನು ಮತ್ತು ಎನ್ ಸಿ ಪಿಯನ್ನು ಅಮಿತ್ ಶಾ, modi ಒಡೆದು ಅಧಿಕಾರ ಸ್ಥಾಪಿಸಿದರು, ಮಧ್ಯಪ್ರದೇಶದಲ್ಲಿ ಹೇಗೆ ಕಮಲ್ನಾಥರಿಗೆ ಕೈ ಕೊಟ್ಟರೋ, karnataka ದಲ್ಲಿ ಹೇಗೆ ಹದಿನೇಳು ಶಾಸಕರನ್ನು ಮುಂಬೈಗೆ ಕರೆದೊಯ್ದು congress ಜೆ ಡಿ ಎಸ್ ಮೈತ್ರಿ ಸರ್ಕಾರವನ್ನು ಬೀಳಿಸಿದರೂ, ದೆಹಲಿಯಲ್ಲಿ ಹಾಗೆಯೇ ಆಗುವ ಸಾಧ್ಯತೆ ಕಂಡುಬರ್ತಾ ಇದೆ. ಪ್ರತಿ ಬಾರಿ ದೆಹಲಿಯ ಸಮುದ್ರವನ್ನು ಆರಾಮವಾಗಿ ದಾಟಿ ಬರುತ್ತಿದ್ದ ಅರವಿಂದ್ ಕೇಜ್ರಿವಾಲ್ ಈ ಬಾರಿ ಕಠಿಣ ಸವಾಲುಗಳನ್ನು ಎದುರಿಸಿ ಹೋಗಬೇಕಿದೆ. ಅಂದುಕೊಂಡಷ್ಟು ಸುಲಭವಿಲ್ಲ. ಈ ಬಾರಿಯ ಚುನಾವಣೆ ಕೇಜ್ರಿವಾಲ್ರವರ ಪಾಲಿಗೆ ಬೆಂಕಿಯ ಸಮುದ್ರದಲ್ಲಿ ಮುಳುಗಿ ದಡ ಸೇರಬೇಕಾದ ಸ್ಥಿತಿಯಲ್ಲಿದೆ. B J P ಹರಿಯಾಣದಲ್ಲಿ ಹೇಗೆ ಅಧಿಕಾರ ಪಡೆಯಿತೋ, ಮಹಾರಾಷ್ಟ್ರದಲ್ಲಿ ಹೇಗೆ ಅಧಿಕಾರ ತನ್ನದಾಗಿಸಿಕೊಂಡಿತೋ, ಮಧ್ಯಪ್ರದೇಶ ತನ್ನ ತೆಕ್ಕೆಗೆ ಹೇಗೆ ಹಾಕಿಕೊಂಡಿತೋ, ಹಾಗೆಯೇ ದೆಹಲಿಯನ್ನು ಕೂಡ ಅನಾಯಾಸವಾಗಿ ತನ್ನ ತೆಕ್ಕೆಗೆ ಹಾಕಿಕೊಳ್ಳುವ ಸಾಧ್ಯತೆ ಇದೆ. ವಿಪಕ್ಷದವರು E V M E V M ಅಂತ ಬೊಬ್ಬೆ ಹೊಡಿತಲೇ ಇದ್ದಾರೆ. ಆದರೆ B J P ಆಡುತ್ತಿರುವ ಆಟವೇ ಬೇರೆಯಾಗಿದೆ. ಅಸಲಿ ಆಟನೇ ಬೇರೆ ಇದೆ. ಇದು ಚುನಾವಣಾ ಆಯೋಗದ ಸಹಯೋಗದಲ್ಲಿ ನಡೆಯುತ್ತಿರುವ ಆಟ. ಇದು ಮತದಾರರನ್ನು ಡಿಲೀಟ್ ಮಾಡುವ, ಮತದಾರರನ್ನು ಸೇರಿಸುವ ಆಟ. ಇದು ಕಣ್ಣಿಗೆ ಕಾಣ್ತಾ ಇದ್ದರೂ ಏನೂ ಮಾಡಲಾಗದ ಹತಾಶ ಸ್ಥಿತಿಯಲ್ಲಿ ಕೇಜ್ರಿವಾಲ್ ಇದ್ದಾರೆ. ಅರವಿಂದ್ ಕೇಜ್ರಿವಾಲ್ ಸ್ಪರ್ಧಿಸುವ ನವದೆಹಲಿ ಈ ಮ ಒಂದೇ ಮತಕ್ಷೇತ್ರದಲ್ಲಿ ಆರು ಸಾವಿರದ ಐವತ್ತು ಮತಗಳನ್ನು ಡಿಲೀಟ್ ಮಾಡಲಾಗಿದೆ. ಹಾಗೆಯೇ ಸಾವಿರದ ಐದು ಮತಗಳನ್ನು ಸೇರಿಸಲಾಗಿದೆ. ಇದು ಖುದ್ದು ಕೇಜ್ರಿವಾಲ್ ಬಹಿರಂಗಪಡಿಸಿದ ಸತ್ಯ. ಆದರೆ ಏನು ಮಾಡುವುದು, ಹಾಗೆ ಆಗಿ ಹೋಗಿದೆ.
पंद्रह दिन में पांच हजार वोटर्स के नाम डिलीट करने के लिए इन्होंने एप्लीकेशन डाली है इन लोगों ने, और लगभग साढ़े सात हजार एप्लीकेशन इन्होंने एडिशन की डाली है। और मेरी विधानसभा में टोटल वोट एक लाख छह हजार है। एक लाख छह हजार में से लगभग पांच परसेंट वोट ये डिलीट करवा रहे हैं, साढ़े सात परसेंट वोट ये ऐड करवा रहे हैं। तो चुनाव कराने का जरूरत ही क्या है, चुनाव बचा क्या उसके बाद? बारह परसेंट वोट अगर इधर के उधर कर देंगे तो फिर तो चुनाव कुछ बचा ही नहीं। खेल हो रहा है इस देश के अंदर चुनाव के नाम पे।
बदमाशी हो रही है, सरेआम बदमाशी हो रही है।
ಇದು ಕೇಜ್ರಿವಾಲರು ಸ್ಪರ್ಧಿಸುತ್ತಿರುವ ನವದೆಹಲಿಯ ಮತಕ್ಷೇತ್ರದಲ್ಲಿ ನಡೆದ ತಂತ್ರ ಅಂತ ಅಂದ್ಕೊಳ್ಬೇಕಾಗಿಲ್ಲ. ದೆಹಲಿಯ ವಿಧಾನಸಭೆಯ ಎಲ್ಲ ಎಪ್ಪತ್ತು ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಹೀಗೇ ಆಗಿದೆ. ಹರಿಯಾಣ ಮತ್ತು ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ ಯಾವ ಮಾಡೆಲ್ ಮೂಲಕ ಬಿ ಜೆ ಪಿ ಗೆಲುವು ತನ್ನದಾಗಿಸಿಕೊಂಡಿದೋ ಅದನ್ನು ಇಲ್ಲಿ ಹೆಚ್ಚು ಆದ್ಯತೆಯೊಂದಿಗೆ ಜಾರಿ ಮಾಡ್ತಾ ಇದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ದೆಹಲಿಯ ಮತದಾರರ ಸಂಖ್ಯೆ ಒಂದು ಕೋಟಿ ನಲವತ್ತೇಳು ಲಕ್ಷ ಹದಿನೆಂಟು ಸಾವಿರದ ನೂರ ಹತ್ತೊಂಬತ್ತು. ಆದರೆ ಕಳೆದ ಅಕ್ಟೋಬರ್ನಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆಯಾಗಿದೆ. ಅದರ ಲೆಕ್ಕ ಹೇಳುತ್ತಿರುವುದು ದೆಹಲಿಯಲ್ಲಿರುವ ಮತದಾರರ ಸಂಖ್ಯೆ ಒಂದು ಕೋಟಿ ಐವತ್ತೈದು ಸಾವಿರದ ಇಪ್ಪತ್ನಾಲ್ಕು ಲಕ್ಷ ಎಂಟುನೂರ ಎಂಬತ್ತೊಂಬತ್ತು. ಅದು ಬಿಡಿ, ಈಗ ಜನವರಿಯಲ್ಲಿ ಮತ್ತೊಮ್ಮೆ ಪರಿಷ್ಕರಣೆಯಾಗಿದೆ. ದೆಹಲಿಯಲ್ಲಿರುವ ಎಪ್ಪತ್ತು ವಿಧಾನಸಭಾ ಕ್ಷೇತ್ರಗಳಿಗೆ ಹಂಚಿಕೆ ಮಾಡಿದರೆ, ಅಂದರೆ ಇಲ್ಲಿ ಹೆಚ್ಚಾಗಿರುವ ಮತಗಳನ್ನು ದೆಹಲಿಯಲ್ಲಿರುವ ಎಪ್ಪತ್ತು ವಿಧಾನಸಭಾ ಕ್ಷೇತ್ರಗಳಿಗೆ ಹಂಚಿಕೆ ಮಾಡಿದರೆ ಸರಾಸರಿ ಒಂದು ಕ್ಷೇತ್ರದಲ್ಲಿ ಹನ್ನೊಂದು ಸಾವಿರದಷ್ಟು ಮತದಾರರ ಸಂಖ್ಯೆ ಏರಿಕೆಯಾಗಿದ್ದು ಕಂಡುಬರ್ತದೆ. ಅಂದರೆ ಮತದಾರರ ಪ್ರಮಾಣ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಶೇಕಡ ಹತ್ತರಷ್ಟು ಏರಿಕೆಯಾಗಿದೆ. ಸೋಲು ಗೆಲುವಿನ ಅಂತರ ಇರುವುದೆಷ್ಟು ಅಂದರೆ ಒಂದು ಸಾವಿರ ಅಥವಾ ಎರಡು ಸಾವಿರ, ಹೆಚ್ಚು ಅಂದರೆ ಐದು ಸಾವಿರ. ಇಲ್ಲಿ ಹನ್ನೊಂದು ಸಾವಿರ ಮತಗಳು ಈಗಲೇ ಇವೆ ಅಂದಾದರೆ ಅದನ್ನು ಮೀರಿ ಗೆಲುವು ಸಾಧಿಸುವುದು ಕೇಜ್ರಿವಾಲರಿಗೆ ಸಾಧ್ಯವಿದೆಯೇ? ಇಲ್ಲಿ ಕೇವಲ ಹೊಸ ಮತದಾರರನ್ನು ಮಾತ್ರ ಸೇರಿಸುವುದು ಅಂದ್ಕೊಳ್ಬೇಡಿ. ಎಲ್ಲಿ ಆಮ್ ಆದ್ಮಿ ಪಕ್ಷದ ಮತದಾರರು ಇದ್ದಾರೆ ಅಂತ ಅಂದ್ಕೊಂಡಿದ್ದೇವೋ ಅಲ್ಲಿ ಐದರಿಂದ ಆರು ಸಾವಿರ ಹೆಸರುಗಳನ್ನು ತೆಗೆದುಹಾಕಲಾಗಿದೆ, ಕಡಿತ ಮಾಡಲಾಗಿದೆ. ಅಂದರೆ ಹದಿನೈದು ಸಾವಿರ ಮತಗಳು ಅನಾಯಾಸವಾಗಿ ಬಿ ಜೆ ಪಿಯ ಬುಟ್ಟಿಗೆ ಸೇರ್ತಾ ಇವೆ. ಬಿ ಜೆ ಪಿ ಆಟ ಆಡ್ತಾ ಇರೋದು ಇ ವಿ ಎಮ್ನಲ್ಲಿ ಅಲ್ಲ, ಮತದಾರರ ಪಟ್ಟಿಯಲ್ಲಿ ಎಂದು ಈಗ ಸ್ಪಷ್ಟ ಆಗ್ತಾ ಇದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ದೆಹಲಿ ವಿಧಾನಸಭೆ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬಿ ಜೆ ಪಿ ಪಡೆದದ್ದು ನಲವತ್ತೆಂಟು ಲಕ್ಷ ಮತಗಳನ್ನು. ಅಂದರೆ ಆಗ ಎಲ್ಲ ಏಳು ಲೋಕಸಭಾ ಕ್ಷೇತ್ರಗಳನ್ನು ಕೂಡ ಬಿ ಜೆ ಪಿ ತನ್ನದಾಗಿಸಿಕೊಂಡಿದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಆಮ್ ಆದ್ಮಿ ಪಕ್ಷ ನಲವತ್ತೊಂಬತ್ತು ಲಕ್ಷ ಮತಗಳನ್ನು ಪಡೆದಿತ್ತು. ಆಗ ಅದು ಅರವತ್ತೆರಡು ವಿಧಾನಸಭಾ ಕ್ಷೇತ್ರಗಳನ್ನು ಗೆದ್ದಿತ್ತು. ಅಂದರೆ ದೆಹಲಿಯಲ್ಲಿ ಸೋಲು ಗೆಲುವಿನ ಅಂತರ ಕೂದಲೆಳೆಯಷ್ಟು ಸಣ್ಣದು. ಹಾಗಿದ್ದಾಗ ಐದು ಸಾವಿರದಷ್ಟು ಮತದಾರರನ್ನು ಕಟ್ ಮಾಡುವ, ಹನ್ನೊಂದು ಸಾವಿರದಷ್ಟು ಮತದಾರರನ್ನು ಸೇರಿಸುವ ಪ್ರಕ್ರಿಯೆ ನಡೆದರೆ ಫಲಿತಾಂಶ ಏನಾಗಬಹುದು ನೀವೇ ಊಹಿಸಿ.